Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೌರಿ ಗಿಡಗಳಿಗೆಲ್ಲ ನೀರು ಹಾಕ್ತಾ ಇರ್ತಾಳೆ, ಅಲ್ಲಿ ನೀರು ಬರ್ತಾ ಇರಲ್ಲ. ಶಂಕರ ಏನು ಮಾಡ್ತಾ ಇದ್ದೀರಾ ಅಂತ ಕೇಳುವಾಗ ಇಲ್ಲಿ ನೀರೇ ಬರ್ತಾ ಇಲ್ಲ, ಹೆಂಗೆ ನಾನು ನೀರು ಹಾಕ್ಲಿ ಅಂತ ಕೇಳ್ತಾಳೆ. ಮೇ ಬಿ ನಾನು ಸಾಂಗ್ ಸ್ಟಾಪ್ ಮಾಡಿದೆ ಅಂತ ನೀರು ಕೂಡ ಸ್ಟಾಪ್ ಆಗಿಬಿಟ್ಟಿರ್ಬೇಕು ಅಂತ ಗೌರಿ ಹೇಳ್ತಾಳೆ. ಹಂಗಾದ್ರೆ ನೀವು ಮತ್ತೆ ಹಾಡು ಶುರು ಮಾಡಿದ್ರೆ ನೀರು ಬರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಅಂತ ಶಂಕರ ಹೇಳ್ತಾನೆ. ಅಲ್ಲ, ನೀವು ಅದ್ರ ಮೇಲೆ ಇಟ್ಕೊಂಡಿರೋ ಕಾಲು ತೆಗೆದ್ರೆ ಪೈಪಲ್ಲಿ ನೀರು ಬರುತ್ತೆ ಅಂತ ಗೌರಿ ಹೇಳ್ತಾಳೆ. ಓ, ಇದಾ ಸಮಸ್ಯೆ ಅಂತ ಕಾಲೆತ್ತಾನೆ. ಈ ಕಡೆ ಗೌರಿ ಶಂಕರನ ಮೇಲೆ ಫುಲ್ಲು ನೀರು ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಗೌರಿ ಏನು ಮಾಡ್ತಾ ಇದ್ದೀರಾ, ನಿಲ್ಲಿಸ್ರಿ ನಿಲ್ಲಿಸ್ರಿ ಅಂತ ಹೇಳ್ತಾನೆ ಶಂಕರ. ಇವಾಗ ನಿಮ್ಮದೇ ತಪ್ಪು, ನೀವಲ್ಲಿ ನಿಂತಿರೋದು ಅಂತ ಗೌರಿ ಹೇಳ್ತಾಳೆ. ಹೌದೌದು, ನಾನು ಮಾಡ್ತೀನಿ ನೋಡಿ ಇವಾಗ ಅಂತ ಶಂಕರ ಕೂಡ ಗೌರಿಗೆ ನೀರು ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.